ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ನಾನು ಇದೇ ಮಾಡಿಸಿರೋದು ಪ್ರಬಳೆ. ಇದಕ್ಕೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಆಯಿತು. ಎಲ್ರಿಗೂ ನಮಸ್ಕಾರ. ನೋಡಿ, ನಮ್ಮೂರ ದೇವರು ಶಿವ.
ವರ್ಷಿನ ಹ್ಞೂ ಸ್ನಾನ ಮಾಡಿದ್ರ ಇಲ್ಲೇ.
ಫ್ರೆಂಡ್ಸ್, ಇವಾಗ ತೋರಿಸಿದ್ನಲ್ಲ ನಿಮಗೆ, ಅದೇ ನಾನು ಮಾಡಿಸಿರೋದು ಪ್ರಬಳೆ. ಅದಕ್ಕೆ ಬಂದು ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರ ಆಯಿತು. ನಾನು ಹರಕೆ ಮಾಡ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ನಮ್ಮ ದೇವರು ಇದು, ನಮ್ಮ ದೇವಸ್ಥಾನ. ನೋಡಿ, ಎಷ್ಟೇ ಆಗಲಿ ನಮ್ಮ ತಂದೆ ಊರು ಅಂದರೆ ನಮಗೆಲ್ರಿಗೂ ಎಷ್ಟು ಖುಷಿಯಾಗುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಇದೆಲ್ಲ ಕಬ್ಬಿನ ಗದ್ದೆ, ಇದೆಲ್ಲ ಫುಲ್ಲು ನಮ್ಮ ಅಣ್ಣ ತಮ್ಮದಿರ್ದು, ನಮ್ಮದು ಎಲ್ಲ ತೋಟ ಗದ್ದೆ. ಇಲ್ಲೆಲ್ಲ ಫ್ರೆಂಡ್ಸ್ ಗದ್ದೆನೇ ಇರೋದು. ಇನ್ನು ಫ್ರೆಂಡ್ಸ್ ಬನ್ನಿ, ನಮ್ಮೂರು ಹೊಳೆ ಎಷ್ಟು ಚೆನ್ನಾಗೈತೆ ಅಂತ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ ಅಂದರೆ ಇಲ್ಲಿಗೆ ಬಂದರೆ ನಮಗೆ ಹೋಗೋಕ್ಕೆ ಮನಸ್ಸು ಬರಲ್ಲ. ಇದು ಬಂದು ಫ್ರೆಂಡ್ಸ್ ಗೊರೂರು ಡ್ಯಾಮಿಂದ ನೀರು ಬರ್ತಾ ಇರೋದು. ನೋಡಿ ಫ್ರೆಂಡ್ಸ್, ನಾನು ಯಾವಾಗಲೇ ಆಗಲಿ, ಇನ್ನು ನಮ್ಮ ಮನೇಲಿ ಎಲ್ಲರೂ ಮನೇಲೇ ಸ್ನಾನ ಮಾಡ್ಕೊಬಂದರು ಬಿಸಿನೀರಲ್ಲಿ. ಆದರೆ ನಾನು ಫ್ರೆಂಡ್ಸ್ ಯಾವಾಗ್ಲೂ ಇದೇ ಹೊಳೆನಲ್ಲಿ ಯಾವಾಗ್ಲೂ ಎಷ್ಟೇ ಚಳಿ ಇರಲಿ, ಬೆಳಗ್ಗೆ ಇರಲಿ, ಸಾಯಂಕಾಲ ಇರಲಿ ಫ್ರೆಂಡ್ಸ್, ನಾನು ಇಲ್ಲೇ ಯಾವಾಗಲೂ ಸ್ನಾನ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿದೆ. ಬನ್ನಿ, ನಿಮಗೆ ನಮ್ಮ ಊರು ಹಳ್ಳಿ ಹಳ್ಳಿ ಆದ್ರೂ ಟೌನ್ ತಗ್ಗಿಂತ ಜಾಸ್ತಿ ಚೆನ್ನಾಗಿದೆ. ಇದನ್ನು ನೋಡೋಕ್ಕೆ ಒಂದು ಚೆಂದ, ನೋಡೋಕ್ಕೆ ಒಂದು ಖುಷಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತೆ. ಇನ್ನು ನಮ್ಮದು ಪೂಜೆ ಸ್ಟಾರ್ಟ್ ಆಗಿಲ್ಲ. ನೋಡಿ, ನಾನು ಪ್ರಬಳೆ ತೋರಿಸಿಲ್ಲ, ಅದೇ ನಾನು ಮಾಡಿಸಿರೋದು ಫ್ರೆಂಡ್ಸ್. ಅದು ಇವಾಗ ಮೂವತ್ತ ನಾಲ್ಕು ಕೆ ಜಿ ಆಗಿದೆ. ನಾವು ಇಪ್ಪತ್ತೈದು ಕೆ ಜಿ ಅಂದ್ಕೊಂಡು ಇದು ಮಾಡಿದ್ದು. ಮತ್ತು ಐವತ್ತು ಸಾವಿರ ಏನೋ ಅಮೌಂಟ್ ಜಾಸ್ತಿ ಆದರೂ ಪರವಾಗಿಲ್ಲ ಫ್ರೆಂಡ್ಸ್. ಆ ದೇವರು ನನಗೆ ಒಳ್ಳೆಯದೇ ಮಾಡಿದ್ದಾನೆ, ನನಗೆ ದುಡ್ಕೊಂಡು ತಿನ್ನೋಕ್ಕೆ ಶಕ್ತಿ ಕೊಟ್ಟಿದ್ದಾನೆ. ಹಂಗೆ ಫ್ರೆಂಡ್ಸ್, ನಿಮಗೂ ಎಲ್ರಿಗೂ ನಮ್ಮ ಶಿವ ಒಳ್ಳೇದು ಮಾಡಲಿ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಫಸ್ಟು ಏನೂ ಇರಲಿಲ್ಲ ಮೆಟ್ಲೆಲ್ಲ. ಈಗ ನಮಗೆ ಕುಮಾರಸ್ವಾಮಿ ಮತ್ತು ದೇವೇಗೌಡ ಅವ್ರ ಕುಟುಂಬದವರೇ ಇಲ್ಲೆಲ್ಲ ನೋಡಿ ಈ ಥರ ಮೆಟ್ಲೆಲ್ಲ ಮಾಡಿಸಿ. ನೋಡಿ, ಇದು ನಮ್ಮ ದೇವ್ರ ಸ್ಥಾನ ತೋರಿಸ್ತೀನಿ ನೋಡಿ. ಇದೇ ನಮ್ಮ ದೇವರು, ಇದು ಶಿವ. ಮೇಲೆ ವೀರಭದ್ರೇಶ್ವರ ಐತೆ ಊರೊಳಗಡೆ ಫ್ರೆಂಡ್ಸ್. ಅಲ್ಲಿಗೆ ಹೋದರೆ ಅಲ್ಲೂ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ನೋಡಿ, ಇದನ್ನೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ನನಗೆ ಈ ಹೊಳೆ ಎಷ್ಟು ಚೆನ್ನಾಗಿದೆ. ಈಗ ಫ್ರೆಂಡ್ಸ್ ನಾನು ಇಲ್ಲೇ ಸ್ನಾನ ಮಾಡ್ಕೊಂಡೆ. ಯಾಕೆಂದರೆ ನನಗೆ ಇಲ್ಲೇ ಇಷ್ಟ ಯಾವಾಗ್ಲೂ. ನಾನು ಬಂದರೆ ಯಾವಾಗ್ಲೂ ಹೊಳೆನಲ್ಲೇ ಸ್ನಾನ ಮಾಡ್ಕೊಂಡು, ಆಲ್ರೆಡಿ ನಾವು ಬಟ್ಟೆ ಟವಾಲು ಎಲ್ಲನೂ ವಾಶ್ ಮಾಡಿ ಹಾಕಿದ್ದೀವಿ ಫ್ರೆಂಡ್ಸ್. ಇನ್ನು ನಾನು ಉಪವಾಸ ಇದ್ದೀನಿ. ನಾನು ಒಂದು ಗಂಟೆ ತನಕ ಏನೂ ತಿನ್ನಲ್ಲ. ನಮ್ಮ ಶಿವಂಗೆ ಪೂಜೆ ಮಾಡೋ ತನಕ ಅಭಿಷೇಕ ಪೂಜೆ ಮಾಡಿಸ್ತೀವಿ ಫ್ರೆಂಡ್ಸ್ ವರ್ಷಕ್ಕೊಂದ್ಸಲ. ಆದರೆ ಈಗ ಪ್ರಬಳೆ ತೋರಿಸಿದ್ನಲ್ಲ ನಿಮಗೆ ಸ್ಟಾರ್ಟಿಂಗಲ್ಲಿ, ಅದನ್ನು ನಾನು ಹರಕೆ ಮಾಡ್ಕೊಂಡಿದ್ದೆ, ಅದನ್ನು ಒಪ್ಸೋಕ್ಕೆ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮೆಟ್ಲು ನಮ್ಮೂರು ಹೊಳೆನಲ್ಲಿ ಕಾಣಿಸ್ತಾ ಇದೆಯಾ? ಇನ್ನು ಫ್ರೆಂಡ್ಸ್, ಇನ್ನೊಂದು ಐದು ನಿಮಿಷ ಆ ಕಡೆಗೆ ಹೋದರೆ ನಮ್ಮ ಅಪ್ಪಂದು ಬೋರಿ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. ಅದು ನಮ್ಮ ಊರವರೆಲ್ಲ ಸೇರಿ ನೋಡಿ ಫ್ರೆಂಡ್ಸ್, ಇದೇ ನಮ್ಮದು ದೇವಸ್ಥಾನ ಟೆಂಪಲ್ ಕಾಣಿಸ್ತಾ ಇದೆ. ಒಳಗಡೆ ನನ್ನ ಮಗಳು ನಿಂತಿದ್ದಾಳೆ ನೋಡಿ. ಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಏನೇ ಆಗಲಿ ಫ್ರೆಂಡ್ಸ್, ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇದು ನೋಡಿ ನಮ್ಮ ಊರು ಹೊಳೆ ಹತ್ರ. ಆಮೇಲೆ ಫ್ರೆಂಡ್ಸ್, ನಮ್ಮ ಊರಲ್ಲಿ ಇವಾಗ ಇಲ್ಲಿಂದಲೇ ನೀರು ಬರೋ ಥರ ಮಾಡಿಕೊಟ್ಟಿದ್ದಾರೆ. ಇಲ್ಲಿಂದಲೇ ನಮ್ಮ ಊರಿಗೆಲ್ಲ ನೀರು, ನಲ್ಲಿ ನೀರು ಹೋಗುತ್ತೆ ನೋಡಿ ಫ್ರೆಂಡ್ಸ್. ಈಗ ಇದು ಎಲ್ಲ ಫ್ರೆಂಡ್ಸ್ ನೆಲ ಥರ ಇತ್ತು, ಮಣ್ಣು ಥರ. ಆದರೆ ಈಗ ಅವರು ಕುಮಾರಸ್ವಾಮಿ ಮತ್ತು ರೇವಣ್ಣ ಅವರೆಲ್ಲರೂ ಸೇರಿ ನಮ್ಮೂರು ಟೆಂಪಲ್ಗೆ ಈ ಥರ ಮಾಡ್ತೀವಿ ನೋಡಿ ಫ್ರೆಂಡ್ಸ್. ಶಿವ ಟೆಂಪಲ್.
ಫ್ರೆಂಡ್ಸ್ ಬನ್ನಿ ಇನ್ನೊಂದು ಸಲ ತೋರಿಸ್ತೀನಿ ಡೋರ್ದು ಪ್ರಬಳೆ, ಅದು ಹತ್ರದಿಂದಲೇ ನೋಡಿ. ಇದೇ ನಾವು ಇವಾಗ ಮಾಡಿಸಿ ನಮ್ಮ ಅಣ್ಣ ಬಂದೈತೆ ಪೂಜೆ ಮಾಡೋಕ್ಕೆ. ಈಗ ಪೂಜೆ ಸ್ಟಾರ್ಟ್ ಆಯ್ತೈತೆ, ಅಭಿಷೇಕ ಪೂಜೆ. ನೋಡಿ ಫ್ರೆಂಡ್ಸ್, ಹೂವು ಎಲ್ಲನೂ ತಂದಿಟ್ಟೈತೆ. ನಮಗೆ ಮುಡ್ಕೊಳ್ಳೋಕ್ಕೂ ಹೂವು ತಂದೈತೆ, ಕನಕಾಂಬ್ರದ ಹೂವು ಇನ್ನು ಮುಡ್ಕೊಂಡು. ಇದು ಬೂದು ಗುಂಬಳಕಾಯಿ ಫ್ರೆಂಡ್ಸ್, ಈಗ ಹೊಸ್ದಾಗಿ ಮಾಡಿಸಿದೀವಲ್ಲ, ಅದಕ್ಕೆ ದೇವ್ರಿಗೆ ದೃಷ್ಟಿ ತೆಗಿಬೇಕಂತೆ. ಬನ್ನಿ ಹಂಗೇನೆ ನಾವು ದೇವ್ರ ಸುತ್ತ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಡುಗೆ ಎಲ್ಲ ಮಾಡ್ಕೋಬೋದು, ಅದಕ್ಕೆಲ್ಲ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆಯಾ ಫ್ರೆಂಡ್ಸ್? ನೋಡಿ ಇದೆಲ್ಲ ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪನ ಮಕ್ಕಳದು ತೋಟ ಗದ್ದೆ. ಇಲ್ಲೆಲ್ಲ ಲೈನ್ ಕುದ್ದಕ್ಕೆ ನಮ್ಮ ಅಣ್ಣ ತಮ್ಮದಿರ್ದೆ ಎಲ್ಲ. ಫ್ರೆಂಡ್ಸ್ ನೋಡಿ, ನಮ್ಮ ಚಿಕ್ಕಪ್ಪನ ಮಗ ಗಾಡೀಲಿ ಹೋಯ್ತವನೆ. ಈಗೆಲ್ಲ ನಮ್ಮ ಮನೆ ಗದ್ದೆ ಹತ್ರ, ತೋಟದ ಹತ್ರ ಎಲ್ಲರೂ ಟೌನ್ ಥರನೇ ಫ್ರೆಂಡ್ಸ್, ಗಾಡೀಲಿ ಓಡಾಡೋದು. ಇನ್ನು ಫ್ರೆಂಡ್ಸ್ ಇದು ಬಂದು ನಮ್ಮ ಊರು ಒಳಗಡೆಗೆ ಹೋಗೋಕ್ಕೆ ರೋಡ್ ನೋಡಿ, ಅಲ್ಲೊಂದೊಂದು ಹಳೆ ಮನೆಗಳ ಥರ ಕಾಣಿಸ್ತಾ ಇದೆ, ಅದೆಲ್ಲ ನಮ್ಮೂರು. ಈಗ ಫ್ರೆಂಡ್ಸ್ ನೋಡಿ, ಇದನ್ನು ರೋಡನ್ನು ನಮಗೆ ಅವರೇ ಮಾಡಿಸಿರೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಜಮೀನೆಲ್ಲ ನಮ್ಮ ಅಣ್ಣ ತಮ್ಮದಿರ್ದು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಗದ್ದೆ ತೋಟ, ಇದೆಲ್ಲ ನಮ್ಮೂರು ಫ್ರೆಂಡ್ಸ್. ಅಲ್ಲಿ ಎಷ್ಟು ಜ ರೋಡಲ್ಲಿ ಏನಾರು ನಡ್ಕೊಂಡು ಹೋದರೆ ನಿಮಗೆ ಯಾವಾಗ ನೋಡಿ ಫ್ರೆಂಡ್ಸ್, ತೆಂಗಿನ ಮರ ಎಲ್ಲ ಇವಾಗ ಬಿಡ್ತಾ ಇದೆ ನೋಡಿ. ಇದೆಲ್ಲ ರೂಮ್ ಅಡುಗೆ ಮಾಡ್ಕೊಳ್ಳೋಕ್ಕೆ, ಇಲ್ಲಿ ಯಾರಾದರೂ ಅಡುಗೆ ಮಾಡ್ಕೊಂಡ್ರೆ ಅಡುಗೆ ಮಾಡೋಕ್ಕೆ. ಈಗ ಇನ್ನೂ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೆ ನಮ್ಮ ಅಣ್ಣ ನಮ್ಮ ಅಣ್ಣ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ನಮ್ಮೂರದ್ದು ತೋರ್ಸೋಕ್ಕೆ ನಿಮಗೆ ವೀಡಿಯೋ ಮಾಡ್ತಾಯಿದ್ದೆ. ನೋಡಿದ್ರ ಫ್ರೆಂಡ್ಸ್, ಇದು ನಮ್ಮ ಚಿಕ್ಕಪ್ಪನ ಮನೆದು ಜಮೀನು ಫ್ರೆಂಡ್ಸ್. ಇದೆಲ್ಲ ಲೈನಿಗೆ ನಮ್ಮ ಅಣ್ಣ ತಮ್ಮದಿರ್ದು. ಬನ್ನಿ, ಅದಕ್ಕೆ ನಿಮಗೆ ನಮ್ಮೂರ್ದು ಹೊಳೆ ಹತ್ರ ಇದು ಫ್ರೆಂಡ್ಸ್. ಯಾರಾದರೂ ಸತ್ತೋದ್ರೆ ಇಲ್ಲೇ ಮಣ್ಣು ಮಾಡೋದು ನಮ್ಮೂರಲ್ಲಿ, ಇದೇ ಮಶಾಣ. ಆದರೆ ಫ್ರೆಂಡ್ಸ್ ಇಲ್ಲಿ ಮಶಾಣ ಥರ ಅನ್ಸೋದೇ ಇಲ್ಲ ನೋಡಿ. ಇದೇ ನಮ್ಮದು ಪೂರ್ತಿ ಟೆಂಪಲ್, ಶಿವನ ಟೆಂಪಲ್. ಇದಕ್ಕೇನೆ ನಾನು ಹರಕೆ ಹೊತ್ಕೊಂಡಿದ್ದು. ಈಗ ಫ್ರೆಂಡ್ಸ್ ಟೋಟಲ್ಲು ನಮ್ಮದು ಈಗ ಇವ್ರು ಹೇಳಿದ್ರು ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರ ಆಯಿತು ಅಂತ. ಪರವಾಗಿಲ್ಲ ಬಿಡಿ ಫ್ರೆಂಡ್ಸ್, ದೇವರು ನಮಗೆ ಅಷ್ಟೇ ಒಳ್ಳೇದು ಮಾಡ್ತಾನೆ. ಯಾವಾಗಾದರೂ ನಾನು ಏನಕ್ಕಾದರೂ ನಾನು ಶಿವನ ನೆನೆಸ್ಕೊಂಡ್ರೆ ನನಗೆ ದೇವರು ಒಳ್ಳೇದೇ ಮಾಡಿದ್ದಾನೆ, ನನಗೆ ದುಡ್ಕೊಂಡು ತಿನ್ನೋ ಶಕ್ತಿ ಕೊಟ್ಟಿದ್ದಾನೆ. ನಮ್ಮ ಶಿವ ನಿಮಗೂ ಎಲ್ರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್. ಬನ್ನಿ, ಈಗ ನಾನು ಏನು ತೋರ್ಸೋಕ್ಕೆ ನಿಮಗೆ ಬರ್ತಾಯಿದ್ದೀನಿ ಅಂದರೆ, ಇಲ್ಲಿ ಫ್ರೆಂಡ್ಸ್ ನಮ್ಮೂರಲ್ಲಿ ಒಂದು ಕರಗ ನಡೆಯುತ್ತೆ, ಬೆಂಗಳೂರು ಕರಗದ ಥರನೇ ಕರಗ ನಡೆಯುತ್ತೆ, ಬಿಂದಿಗೆ ಜಾತ್ರೆ ಅಂತ. ಫ್ರೆಂಡ್ಸ್ ನೋಡಿ ಕಬ್ಬು ನೋಡಿ, ಅಲ್ಲೇ ನಾನು ಹೇಳಿದ್ನಲ್ಲ ನಮ್ಮ ಚಿಕ್ಕಪ್ಪನ ಮಗ, ಅದೇ ನಮ್ಗೆ ಆ ಆ ಕಡೆಯೂ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳದೇ ಗದ್ದೆ ಫ್ರೆಂಡ್ಸ್. ನೋಡಿ ಅದು ಆ ಕಡೆ ತಿರ್ಗೋದು ಬೆಟ್ಟದ ಮೇಲೆ ಟವರು ಫ್ರೆಂಡ್ಸ್. ನೋಡಿ, ಆವಾಗ ನಾವಿಲ್ಲೆಲ್ಲ ಚಿಕ್ಕದ್ರಲ್ಲಿ ಎಷ್ಟೊಂದು ಓಡಾಡಿದ್ವಿ ಗೊತ್ತಾ ಫ್ರೆಂಡ್ಸ್. ಇಲ್ಲೆಲ್ಲ ಮಣ್ಣು ಮಾಡಿದ್ದಾರೆ ಎಷ್ಟೊಂದು ಜನ ನೋಡಿ ಇಲ್ಲಿ ಈಗ ಆ ಕಡೆಗೆ ದಾಟೋಕ್ಕೆ ಇವಾಗ ಗಾಡಿನಲ್ಲೇ ಹೋಗ್ತಾರೆ. ಆಮೇಲೆ ಫ್ರೆಂಡ್ಸ್ ನೋಡಿ, ಇದು ನಮ್ಮೂರ್ದು ನೀರ್ದು, ಇಲ್ಲಿಂದಲೇ ನಲ್ಲಿಗೆ ನಲ್ಲಿ ನೀರು ಬರೋ ಥರ ಮಾಡಿಸ್ಕೊಟ್ಟಿದ್ದಾರೆ ದೇವೇಗೌಡ ಅವರು, ಕುಮಾರಸ್ವಾಮಿ ಇವರೆಲ್ಲರೂ. ಹೊಳೆ ನರಸೀಪುರದ ಹತ್ರ ನಮ್ಮೂರು ಹಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿಗೆ ನಿಮ್ಮನ್ನು ಏನಕ್ಕೆ ಕರ್ಕೊಂಡು ಬಂದೆ ಅಂದರೆ, ಇದು ನನಗೊಂದು ದುಃಖ ಆಗುತ್ತೆ. ಯಾಕೆಂದರೆ ಫ್ರೆಂಡ್ಸ್, ಇದು ನಮ್ಮ ಅಪ್ಪಂದು ಗೋರಿ ಫ್ರೆಂಡ್ಸ್. ನಮ್ಮೂರಲ್ಲಿ ಬಿಂದಿಗೆ ಜಾತ್ರೆ ನಡೀತೆ, ಅದನ್ನು ಬಿಂದಿಗೆ ಕುಣಿದ ಮೇಲೆ ನಮ್ಮ ತಂದೆ ತೀರೋಗಿದ್ದು. ಇದನ್ನು ಫ್ರೆಂಡ್ಸ್ ನಮ್ಮದು ಒಂದು ರೂಪಾಯಿ ಖರ್ಚು ಮಾಡಿಲ್ಲ, ನಮ್ಮೂರಿನ ಜನ ಎಲ್ಲ ಸೇರಿ ನಮ್ಮ ತಂದೆಗೆ ಗೋರಿನ ಕಟ್ಸಿದ್ದಾರೆ. ಇದು ನೋಡಿ, ಇಲ್ಲಿ ಯಾರಿಗೂ ಗೋರಿ ಕಟ್ಟಿಲ್ಲ, ಇದೆಲ್ಲ ಮಶಾಣ ಥರನೇ ಫ್ರೆಂಡ್ಸ್. ಸತ್ತೋದ್ರೆ ನಮ್ಮೂರಲ್ಲಿ ಎಲ್ಲರನ್ನೂ ಇಲ್ಲೇ ಮಣ್ಣು ಮಾಡೋದು. ಆದರೆ ನೋಡಿ, ನಮ್ಮ ತಂದೆಗೆ ಮಾತ್ರನೇ ಮಾಡಿದ್ದಾರೆ. ಯಾಕೆಂದರೆ ಫ್ರೆಂಡ್ಸ್, ನಮ್ಮ ತಂದೆ ಬಂದು ಬಿಂದಿಗೆ ಜಾತ್ರೆ ಹೊರ್ತಾ ಬಿಂದಿಗೆ ಹೊರ್ತಾಯಿದ್ರು, ಮತ್ತು ಅಷ್ಟೇ ಒಳ್ಳೆಯವರು. ಹಂಗಾಗಿ ಅವ್ರೊಬ್ರಿಗೆ ಮಾತ್ರನೇ ಫ್ರೆಂಡ್ಸ್. ಇಲ್ಲೇ ನೋಡಿ, ಅವ್ರು ಸತ್ತಿರತ್ತ ಬೇವಿನ ಮರ ಹುಟ್ಟಿದ್ದು, ದೇವ್ರ ಹೊತ್ತೇನೆ ನಮ್ಮ ತಂದೆ ಸತ್ತೋಗಿದ್ದು ಫ್ರೆಂಡ್ಸ್. ನೋಡಿ, ಇದು ನಮ್ಮ ಅಪ್ಪಂದು ಗೋರಿ ಕ ಫ್ರೆಂಡ್ಸ್. ಬನ್ನಿ, ಇವಾಗ ನಿಮಗೆ ಇದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಹೊಳೆ ಇದೆ ಫ್ರೆಂಡ್ಸ್ ನೋಡಿ, ನೀರು ಬರೋಕ್ಕೆ ನಮ್ಮೂರಿಗೆ ಇಲ್ಲಿಂದನೇ ಕಲೆಕ್ಷನ್ ಕೊಟ್ಟಿದ್ದಾರೆ ನೋಡಿ. ಅಲ್ಲಿ ಒಳಗಡೆ ಕಾಣಿಸ್ತಾ ಇದೆಯಾ ಹೊಳೆ ಒಳಗಡೆ? ಹಂಗಾಗಿ ಫ್ರೆಂಡ್ಸ್, ಇವತ್ತು ನನಗಂತೂ ತುಂಬ ತುಂಬಾ ಖುಷಿ ಆಗ್ತಾಯಿದೆ. ಯಾಕೆಂದರೆ ನಮ್ಮೂರಿಗೆ ಬಂದಿದ್ದೀನಿ, ನನ್ನ ಅಪ್ಪನ ಮನೆಗೆ ಬಂದಿದ್ದೀನಿ, ಮತ್ತು ಪೂಜೆ ಮಾಡ್ಸೋಕ್ಕೆ ಬಂದಿದ್ದೀನಿ. ನನ್ನ ಮೆಚ್ಚಿನ ದೇವರು ಶಿವ, ದೇ ಶಿವನಿಗೆ ಪೂಜೆ ಮಾಡ್ಸೋಕೆ ಹರಕೆ ಒಪ್ಸೋಕ್ಕೆ ಬಂದಿದ್ದೀನಿ. ಪರವಾಗಿಲ್ಲ ಫ್ರೆಂಡ್ಸ್. ನೋಡಿ, ನಾವು ದೇವ್ರಿಗೋಸ್ಕರ ಮಾಡಿದ್ರೆ ದೇವರು ನಾವು ಒಂದು ಮಾಡಿಸಿದ್ರೆ ನಮಗೆ ಎರಡು ಕೊಟ್ಟೇ ಕೊಡ್ತಾನೆ ಅಂತ ಗಾದೆ ಮಾತು ಹೇಳ್ತಾರೆ. ಹಂಗಾಗಿ ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮೂರ್ದು ಇಷ್ಟು ವ್ಯೂ ನಿಮಗೆ ತೋರಿಸಿದ್ದೀನಿ. ಇದು ನಮ್ಮ ಅಪ್ಪಂದು ಗೋರಿ ನೋಡಿ, ಟೆಂಪಲ್ ಅದೇ ಕಾಣಿಸ್ತದೆ. ನನ್ನ ಮಗಳು ಫೋನಲ್ಲಿ ಮಾತಾಡ್ತಾರೆ, ಇನ್ನೆಲ್ಲ ಇದು ಒಳ್ಳೆಯಲ್ಲ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾರೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.